ಹೇಳಬೇಕಾದದ್ದು, ನನ್ನ ಕುಟುಂಬದಲ್ಲಿ ಯಾವನೋ ಒಬ್ಬ ಕುಳುಕ ಇದ್ದಾನೆ ಅಂದರೆ ಪಬ್ಲಿಕಲ್ಲಿ ನೇಣಾಕಿ ಅಂತ. ಅದು ಬಿಟ್ಟು ವೈಯಕ್ತಿಕ ಚಾರಿತ್ರ್ಯ ಕೊಡುಗೆ ಕೊಟ್ಟಂಥವನು, ಈ ದೇಶಕ್ಕೆ ನ್ಯಾಯ ಕೊಟ್ಟಂಥವನು, ಈ ದೇಶಕ್ಕೆ ಎಕನಾಮಿಕಲ್ ಗ್ರೋತನ್ನು ಡೆವಲಪ್ ಮಾಡಿಕೊಟ್ಟಂಥ ದೇವೇಗೌಡರು ಯಾರಿದ್ದಾರೆ ಅಂಥವ್ರನ್ನೇ ನೀವು ಸ್ಪೆಸಿಫಿಕ್ ಆಗಿ ಟಾರ್ಗೆಟ್ ಮಾಡೋದು ಕೂಡ ಅಸಹ್ಯ. ಮತ್ತೆಲ್ಲಕ್ಕಿಂತ EC election commission ಅಂತ ಏನು ನಾವು ಕರಿತೀವಿ, ದುರುಳುವಾಗಿ ವರ್ತನೆ ಮಾಡಿದೆ. ನಿನ್ನೆ CD ಸಿಕ್ತು ಅಂತ ಹೇಳಿದರೆ, ಅದೇ ರೀತಿ ಪ್ರತಾಪ್ ಸಿಂಹಂದು ಡೈಲಾಗ್ಗಳು ಪಾಸ್ ಆದ ಕೂಡಲೇ ಅದನ್ನ ಕಂಟ್ರೋಲ್ ಮಾಡಿದರು. What nonsense EC is done? Democracy ಅನ್ನೋದು ಇಲ್ವಾ ಈ ದೇಶದಲ್ಲಿ? EC ಇಮಿಡಿಯೇಟಾಗಿ ಬ್ಯಾನ್ ಮಾಡಬೇಕಿತ್ತು ಎಲೆಕ್ಷನ್ಸ್ನ. ಒಬ್ಬೊಂದು ಚಾರಿತ್ರ್ಯ ವಧೆ ಆಗ್ತಿದೆ, ಅವ್ನು ನಿಜವಾದ ಕ್ರೂರಿ ಆಗಿದ್ರು ಕೂಡ ಅಲ್ಲಿ ವೋಟಿಂಗಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ವೋಟಿಂಗಲ್ಲಿ ಕಮ್ಮಿ ಆಗುತ್ತೆ. ಬ್ಯಾನ್ ಮಾಡಿ ಮತ್ತೆ ರೀ ಎಲೆಕ್ಷನ್ ಮಾಡಬೇಕು. ಆರೋಪಿಯನ್ನು ನೀವು ಎಲೆಕ್ಷನ್ ಇದಕ್ಕೆ ಹೆಂಗೆ ನಿಲ್ಲಿಸ್ತೀರಾ? ಅಷ್ಟೊಂದು ಕ್ರೌರ್ಯಗಳು ನಿಲ್ಲಿಸಿದಾಗ ಒಳಗಾಕಬೇಕು. ಅಷ್ಟೊಂದು ಬ್ಯಾನ್ ಮಾಡ್ಬೋದಿತ್ತಲ್ಲ ಒಂದು.